ಸೋಷಿಯಲ್ ಮೀಡಿಯಾದಲ್ಲಿ ಮೋಸ್ಟ್ ಫೇಮಸ್ ಆಗಿರುವ ದೇವಸ್ಥಾನ ಅಂದ್ರೆ ಈ ಕಾಟೇರಮ್ಮ ದೇವಸ್ಥಾನ. ಈ ಒಂದು ದೇವಸ್ಥಾನ ಇಷ್ಟೊಂದು ಫೇಮಸ್ ಆಗಿರೋ ಕಾರಣ ಏನಂದ್ರೆ ಇವರ ಒಂದು so called social media influencer ಕೈಲಿ ಪ್ರಮೋಷನ್ ಮಾಡಿಸಿರೋದು.
ಭಕ್ತಾದಿಗಳು ಅನ್ಕೊಂಡಂತ ಆಸೆ, ಕನಸುಗಳು, ಕಷ್ಟ, ಸುಖ, ನೆಮ್ಮದಿ, ಆರೋಗ್ಯ ಏನೇ ಇದ್ರೂ ಕೂಡ ಅಲ್ಲಿರುವ ಆಲದ ಮರಕ್ಕೆ 9 ವಾರ ಬಂದು ಕಾಯಿ ಕಟ್ಟಿದ್ರೆ ಅವರ ಸಮಸ್ಯೆ ಖಂಡಿತ ಬಗೆಹರಿಯುತ್ತೆ.
ಕೈಯಲ್ಲಿ ಕಾಸು ನಿಲ್ತಾ ಇಲ್ಲ ಮಗಳೇ, ಯಾರೋ ಏನೋ ಮಾಡ್ಸಿದಾರೆ ಅನ್ಸುತ್ತೆ.
ಇದಕ್ಕೆಲ್ಲ ಪರಿಹಾರ ಕೊಡೋ ದೇವಸ್ಥಾನಕ್ಕೆ ನಾನ್ ಕರ್ಕೊಂಡು ಹೋಗ್ತೀನಿ. 5 ಶುಕ್ರವಾರ ಈ ದೇವಸ್ಥಾನಕ್ಕೆ ಬಂದು ದೇವಿ ಮೂರ್ತಿಗೆ ಮೆಣಸಿನಕಾಯಿ ರುಬ್ಬಿ ಹಚ್ಚೋದ್ರಿಂದ ನಿಮ್ಮ ಹತ್ರ ದುಡ್ಡಿಸ್ಕೊಂಡು ಮೋಸ ಮಾಡಿದವರು.
ಏನ್ ಸಮಾಚಾರ ಇಲ್ಲಿ?
ಮಗ, ನಮ್ಮ ಮನ್ಸಲ್ಲಿ ಏನಾರು ಅನ್ಕೊಂಡು 9 ವಾರ ಬಂದು ಕಾಯಿ ಕಟ್ಟಿದ್ರೆ ತುಂಬಾ ಒಳ್ಳೇದಾಗುತ್ತೆ ಕಣ್ ಮಗ.
ಹೌದಾ?
ದೇವರ ಹತ್ರ ನೀವು ಭಕ್ತಿಯಿಂದ ಬೇಡಿ ತಮ್ಮ ಕಷ್ಟಗಳನ್ನು ನಿರ್ವಹಿಸುವಂತ 9 ವಾರ ಬಂದು ಇಲ್ಲಿ ಕಾಯಿ ಕಟ್ಟೋದ್ರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಸೊ ಇವಾಗ ನಿಮ್ಮ ಎಲ್ಲರೂ ಮೈಂಡಲ್ಲಿ ಒಂದು ಓಡ್ತಾ ಇರ್ಬೋದು, ಇಷ್ಟೆಲ್ಲ ಪ್ರಮೋಷನ್ ಮಾಡಿಸಿ ಇವ್ರಿಗೇನು ಉಪಯೋಗ ಅಂತ. ಸೊ ಇದೇ ಪ್ರಶ್ನೆ ನನಗೂ ಬಂದು ನಾನು ಈ ಒಂದು ದೇವಸ್ಥಾನಕ್ಕೆ ಡೈರೆಕ್ಟ್ ವಿಸಿಟ್ ಮಾಡಿದೆ. ಸೊ ನೀವು ಸ್ಟಾರ್ಟಿಂಗ್ ಒಳಗಡೆ ಬರ್ತಲೇ ನಿಮಗೆ ಹೊರ್ಗಡೆನೆ ದೊಡ್ಡ ದೊಡ್ಡ ಬಿಸ್ನೆಸ್ಸೇ ಕಾಣಿಸ್ಬಿಡುತ್ತೆ. ಕೆಲವೊಂದು ದೇವಸ್ಥಾನದ ಒಳಗಡೆ ಬಿಸ್ನೆಸ್ ಮಾಡ್ತಾರೆ, ಆದ್ರೆ ಇವರು ಹೊರ್ಗಡೆನೆ ಬಿಸ್ನೆಸ್ ಮಾಡಕ್ಕೆ ಶುರು ಮಾಡಿದ್ದಾರೆ. ನೀವೇನ್ ಇಲ್ಲಿ ಅಂಗಡಿಗಳು ನೋಡ್ತಾ ಇದ್ದೀರಾ, ಇವೆಲ್ಲದಕ್ಕೂ ಪ್ರತಿ ಒಂದಕ್ಕೂ ರೆಂಟ್ ಕಟ್ಟಬೇಕು. ರೆಂಟ್ ಯಾವ ರೀತಿ ಅಂದ್ರೆ ಒಂದೊಂದು ಅಂಗಡಿಗೆ 5-5 ಸಾವಿರ, 6-6 ಸಾವಿರ. ಅದು ಯಾವ ಅಂಗಡಿ ಅಂತ ಡಿಪೆಂಡ್ ಆಗುತ್ತೆ, ಅಂಗಡಿ ಸೈಜ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ರೆಂಟ್ ಎಲ್ಲ ನಾವು ಹೋಗ್ಲಿ ಇರ್ಲಿ ಬಿಡಿ, ಅಲ್ಲಿ ಅಷ್ಟೊಂದು ಅಂಗಡಿಗಳ ಬಗ್ಗೆ ತಲೆ ಕೆಡಿಸ್ಕೊಳೋದು ಬೇಡ. ನನಗೆ ಲಿಟ್ರಲಿ ಬೇಜಾರಾಗಿದ್ದೇನಪ್ಪಾ ಅಂದ್ರೆ ಎಲ್ಲಾ ಕಡೆ ದುಡ್ಡಿಸ್ಕೊಂಡು, ಚಪ್ಪಲಿ ಬಿಡೋದಕ್ಕೂ ದುಡ್ಡಿಸ್ಕೊಂಡು, ಎಲ್ಲದಕ್ಕೂ ಇಸ್ಕೊಂಡ್ರು. ಲಿಟ್ರಲಿ ಒಂದು ಟಾಯ್ಲೆಟ್ ಯೂಸ್ ಮಾಡಬೇಕು ಅಂದ್ರು ದುಡ್ಡಿಸ್ಕೊಂತಾರೆ, ಪೇ ಅಂಡ್ ಯೂಸ್ ಅಂತ ಹಾಕಿದ್ದಾರೆ. ಇಷ್ಟು ದೊಡ್ಡ ದೇವಸ್ಥಾನದಲ್ಲಿ ಒಂದು ಟಾಯ್ಲೆಟ್ ಕೂಡ ಫ್ರೀಯಾಗಿ ಕೊಟ್ಟಿಲ್ಲ ಅಂದ್ರೆ ಇದನ್ನ ಬಿಸ್ನೆಸ್ ಅನ್ಬೇಕಾ ಏನ್ ಅನ್ಬೇಕು ಅಂತ ನೀವೇ ಹೇಳಿ. ಅಭಿ ಕನ್ನಡ ನಹೀ ಆತಾ ಹೈ?
ಸಿಗುತ್ತದೆ. ಮೇಷರಾಶಿಗಾಗಿ ಕೆಂಪು ಕಲ್ಲು, ವೃಷಭ ರಾಶಿಗಾಗಿ ಬಿಳಿ ಕಲ್ಲು, ಮಿಥುನ ರಾಶಿಗಾಗಿ ಹಸಿರು ಕಲ್ಲು, ಕರ್ಕ ರಾಶಿಗಾಗಿ ಬಿಳಿ ಕಲ್ಲು.
ಆಧಾ ಆಧಾ ಯಹಾ ಕನ್ನಡ ನಹೀ ಆತಾ ಹೈ, ಕನ್ನಡ ನಹೀ ಆತಾ ಹೈ ಬೋಲ್ತಾ. ಓ ಕನ್ನಡ ನಹೀ ಆತಾ ಹೈ. ನೀವೇ ನಿಮ್ ಕಿವಿಯಾರ ಕೇಳಿಸ್ಕೊಂಡ್ರಲ್ಲ, ಇಲ್ಲಿರೋ ಅರ್ಧಕ್ಕರ್ಧ ಜನಕ್ಕೆ ಕನ್ನಡ ಬರಲ್ಲ. ಯಾಕಂದ್ರೆ ಇವ್ರು ಮಾಡ್ತಿರೋ ದಂಧೆ ಅಥವಾ ಬಿಸ್ನೆಸ್ ಎಲ್ಲಿ ಎಕ್ಸ್ಪೋಸ್ ಆಗೋಗ್ಬಿಡುತ್ತೋ ಅಂದ್ಬಿಟ್ಟು ಇಲ್ಲೆಲ್ಲ ಅರ್ಧಕ್ಕರ್ಧ ಹೊರ ರಾಜ್ಯದಿಂದನೇ ಬಂದಿರೋರು. ಇಲ್ಲಿಗೆ ಹೋದ್ಮೇಲೆ ನನ್ಗೊಂದು ಕ್ಲಿಯರ್ ವಿಚಾರ ಏನ್ ಗೊತ್ತಾಗಿರೋದು ಅಂದ್ರೆ, ಅಲ್ಲಿನ ಸ್ಥಳೀಯರೇ ಅಲ್ಲಿಗೆ ಜಾಸ್ತಿ ವಿಸಿಟ್ ಮಾಡಲ್ಲ ಅಂತ ಪಕ್ಕ ಕನ್ಫರ್ಮ್ ಆಯ್ತು. ಅಲ್ಲಿಂದ ಹಂಗೆ ಸ್ವಲ್ಪ ಒಳಗಡೆ ಬರ್ತಾಲೆ ನನಗೊಂದು ಆಲದ ಮರ ಕಾಣಿಸುತ್ತೆ. ಅಲ್ಲಿ ಲಕ್ಷಾಂತರ ಕಾಯಿಗಳಿವೆ. ನನಗೆ ನಿಮ್ಗೆ ಗೊತ್ತಿರೋ ಹಾಗೆ ಆಲದ ಮರ ತುಂಬಾನೇ ಪವರ್ಫುಲ್, ಅದನ್ನ ಒಪ್ಕೊಂಡ್ಲೇಬೇಕು. ಆದ್ರೆ ಇಲ್ಲಿ ಒಂದು ಕಾಯಿನ ಕಟ್ಟೋದಕ್ಕೆ 300ರಿಂದ 350 ರೂಪಾಯಿ ಕೊಡ್ಬೇಕಾಗುತ್ತೆ. ಇದು ಒಂದ್ ಕಡೆ ಬೇಜಾರಾಯ್ತು. ಅಣ್ಣ, ನಿಮ್ಗೆ ಏನ್ ಅನ್ಸುತ್ತೆ ಅಣ್ಣ ಈ ದೇವಸ್ಥಾನದ ಬಗ್ಗೆ?
ದೇವಸ್ಥಾನದ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ನಮ್ಮ ಹತ್ರ. ನಾವು ಇಲ್ಲಿ 3 ವರ್ಷದಿಂದ ಹೋಟೆಲ್ ಮಾಡ್ತಾ ಇದೀವಲ್ಲ, ಬಹಳ ಒಳ್ಳೆ ಇದಿದೆ ಅವರಿಗೆ, ರೆಸ್ಪಾನ್ಸ್ ಒಳ್ಳೇದಿದೆ ಎಲ್ಲರಿಗೂ, ಬಂದವರೆಲ್ಲರದ್ದು ಸಕ್ಸಸ್ ಆಗಿದೆ ನನಗೆ ಗೊತ್ತಿದ್ದಂಗೆ. ಈಗ ನಾವು ಮೊದ್ಲು ಆಟೋದಲ್ಲಿ ಬರ್ತಾ ಇದ್ವಿ, ಆಟೋದಲ್ಲಿ ಬರುವಾಗಲೂ ಬಹಳ ಜನ ಮಾತಾಡ್ತಾ ಇದ್ರು. ನಾವು ಅನ್ಕೊಂಡಿದ್ದು 2 ವಾರದಲ್ಲೇ ಆಗಿದೆ, 1 ವಾರದಲ್ಲೇ ಆಗಿದೆ, ಕೆಲವರು 9 ವಾರದಲ್ಲೂ ಆಗಿದೆ. ಸಕ್ಸಸ್ ಅಂತ ದೇವ್ರ ಶಕ್ತಿ ಅಂತೂ ಪಕ್ಕ. ಯಾಕಂದ್ರೆ ನಾವು ಉಡುಪಿಯವರು, ನಾವು ದೇವ್ರನ್ನ ದೈವನ ಬಹಳ ನಂಬ್ತೇವೆ. ಹಾಗಾಗಿ ನಾವ್ ಹೇಳ್ತಾ ಇರೋದು ಏನಂದ್ರೆ ಇಲ್ಲಿ ಪಕ್ಕ ದೈವ ಶಕ್ತಿ ಇದೆ, ದೇವ್ರ ಶಕ್ತಿ ಅಂತೂ ಇದ್ದೇ ಇದೆ ನಮ್ಗೆ ಗೊತ್ತಿದ್ದಂಗೆ.
ಸೊ ಎಲ್ಲರಿಗೂ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ನಾನು ಇಲ್ಲಿ ದೇವ್ರ ಪ್ರಶ್ನೆ ತರ್ತಾನೆ ಇಲ್ಲ. ಯಾಕಂದ್ರೆ ಆ ದೇವ್ರ ಮೇಲೆ ಅಪಾರವಾದ ನಂಬಿಕೆ ನನಗೂ ಇದೆ. ಆದ್ರೆ ದೇವ್ರ ಹೆಸರು ಹೇಳ್ಕೊಂಡು ಕೆಲವೊಬ್ರು ಅದನ್ನ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಅವ್ರ ಮೇಲೆ ಮಾತ್ರ ಈ ಒಂದು ವಿಡಿಯೋನ ಮಾಡ್ತಾ ಇರೋದು.
ಯಾವಾಗಿಂದ ಜನ ಜಾಸ್ತಿ ಆಗಿರೋಣ ಇಲ್ಲಿ ನಿಮ್ ಪ್ರಕಾರ?
ನಮ್ಮ ಬಗ್ಗೆ ನಾವು 3 ವರ್ಷದಿಂದ ನೋಡ್ತಾ ಇದ್ದೇವಲ್ಲ, ಜನ ಜಾಸ್ತಿನೇ ಆಗ್ತಾ ಇದ್ದಾರೆ. ಇವಾಗ ಡೈಲಿ ಡೈಲಿ ಜಾಸ್ತಿನೇ ಆಗ್ತಾ ಇದ್ದಾರೆ ಬಿಟ್ರೆ ಕಡಿಮೆ ಆಗ್ತಿಲ್ಲ. ಒಳ್ಳೇದಿರ್ದ ಕಡೆ ಜನ ಜಾಸ್ತಿ ಆಗ್ತಾರೆ. ಒಳ್ಳೇದಿದೆ ಅಂತ ಜನರಿಗೆ ಗೊತ್ತಾಗ್ಬಿಟ್ಟಿದೆ. ಇಲ್ಲಿ ಪವರ್ ದೇವ್ರ ಶಕ್ತಿ ಇದೆ ಅಂತ ಗೊತ್ತಾಗ್ಬಿಟ್ಟಿದೆ.
ಒಂದ್ ವಾರಕ್ಕೆ ಅಂದಾಜು ಒಂದ್ ಎಷ್ಟು ಜನ ಸೇರ್ಬೋದಣ್ಣ?
ಯಾಕಂದ್ರೆ ಅದು ಲೆಕ್ಕದ ನನ್ಗೆ ಗೊತ್ತಾಗಲ್ಲ. ಲಕ್ಷ
60,000 ಜನ ಬರ್ತಾರೆ ಸಂಡೇ.
60,000
ಸಂಡೇ ಒಂದ್ ದಿವಸದಲ್ಲಿ 60ರಿಂದ 1 ಲಕ್ಷ ಜನ ಬರ್ತಾರೆ. ಅಮಾವಾಸ್ಯೆ ಜಾಸ್ತಿ ಇದೆ, 1.5-2 ಲಕ್ಷನೂ ಆಗ್ಬೋದು.
ನೀವೇನಾದ್ರೂ ಇಲ್ಲಿ ಕಾಯಿ ಕಟ್ಟಬೇಕು ಅಂದ್ರೆ ಇಲ್ಲಿ ರಸೀದಿ ತಗೊಬೇಕಾಗುತ್ತೆ. ಒಂದು ವಿಷಯ ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ಇಲ್ಲಿ ಮೊದಲು 300 ರೂಪಾಯಿ ಕಾಯಿತ್ತು. ಎಷ್ಟೋ ಜನ ಧ್ವನಿ ಇರ್ತದ ಮೇಲೆ ಇವಾಗ 200 ರೂಪಾಯಿ ಒಂದ್ ಕಾಯಿ.
ಎಷ್ಟಕ್ಕ ಒಂದ್ ಲಡ್ಡು?
ನಿಮ್ಗೆ ಇವಾಗ ಈ ಕ್ಲಿಪ್ ನೋಡಿದ್ಮೇಲೆ ಅರ್ಥ ಆಗಿರ್ಬೋದು ಎಂಥ ದೊಡ್ಡ ತಿರುಪತಿಲೇ 100 ರೂಪಾಯಿಗೆ 2 ಲಡ್ಡು ಕೊಡ್ತಾರೆ, ಇಲ್ಲಿ ಒಂದು ಲಡ್ಡುಗೆ 100 ರೂಪಾಯಿ. ನನಗೇನು ವರ್ತ್ ಅನಿಸ್ಲಿಲ್ಲ ಈ ಒಂದು 100 ರೂಪಾಯಿ ಲಡ್ಡು. ಇಲ್ಲಿ ಇದೊಂದು business ನೋಡಿ, ಇಲ್ಲಿ ಈ ಒಂದು ಚಿಕ್ಕ ಉಂಗುರಗೆ 350 ರೂಪಾಯಿ ಚಾರ್ಜ್ ಮಾಡ್ತಾರೆ. ಒಂದು ದೀಪದೊಳಗಡೆ ಹಾಕಿ ಅವರ ಹೆಸರು ಹೇಳ್ಬಿಟ್ಟು ಆ ಒಂದು ದೀಪನ ಮುಟ್ಸಿ ಕೊಡ್ತಾರೆ. ಇದಕ್ಕೆ 350 ರೂಪಾಯಿ ಕೊಡ್ಬೇಕಂತ. ಇಲ್ಲಿ ನೀವು ಏನೇ ತಗೊಳ್ಳಿ, 100 ರೂಪಾಯಿ ಕೆಳಗಡೆ ಒಂದು ಐಟಮು, ಒಂದು ನಿಂಬೆಹಣ್ಣು ಸಹ ಸಿಗಲ್ಲ ಒಂದು 100 ರೂಪಾಯಿ ಕೆಳಗಡೆ. ಇದು ಈ ಒಂದು ಉಂಗುರ ಬಂದ್ಬಿಟ್ಟು 350 ರೂಪಾಯಿ ಅಂತೆ. ಅಮ್ಮನವರ ಸ್ಟ್ಯಾಚು ಮುಂದೆ ಒಂದು ವ್ಯಕ್ತಿ ನಿಂತಿರ್ತಾರೆ, ಅವರು ನಿಂಬೆಹಣ್ಣಲ್ಲಿ ದೃಷ್ಟಿ ತೆಗಿತಾರಂತೆ. ಆ ಒಂದು ದೃಷ್ಟಿ ತೆಗೆಯೋದಕ್ಕೆ 250 ರೂಪಾಯಿ ಚಾರ್ಜ್ ಮಾಡ್ತಾರೆ. ನೀವೇ ಹೇಳಿ ಯಾವುದು ಸರಿ ಯಾವುದು ನಿಜ, ಒಂದು ಜನರ ನಂಬಿಕೆಯನ್ನ ಯಾವ್ಯಾವ ಥರ ಯೂಸ್ ಮಾಡ್ಕೊತೀಯಾರೆ ಅಂತ. ಇಷ್ಟು ಹೇಳಿದ್ಮೇಲೂ ಯಾರಿಗೂ ನಂಬಿಕೆ ಬರಲಿಲ್ಲ ಅಂದರೆ ಒಂದು ಸಲ ಈ ಎಲ್ಲ ಕಮೆಂಟ್ಗಳನ್ನ ಪಾಸ್ ಮಾಡ್ಕೊಂಡು ಓದಿ, ನಿಮಗೆ ಗೊತ್ತಾಗುತ್ತೆ. ಹಿಂಗೆ ಮುಂದೆ ಬಂದ್ರೆ VIP ದರ್ಶನ, ಕುರ್ತಾ ಬಿಡಿಸೋದು, ಯಾವ್ಯಾವ್ದ್ರಲ್ಲಿ ದುಡ್ಡು ಮಾಡಬೇಕು ಅನ್ಸುತ್ತೋ ಎಲ್ಲಾದ್ರಲ್ಲೂ ದುಡ್ಡು ಮಾಡಕ್ಕೆ ನಿಂತಿದ್ದಾರೆ. ಸೊ ನೀವು ಈ ಒಂದು ದೃಶ್ಯನ ನೋಡಿರ್ಬೋದು, ಇದು ತುಂಬಾನೇ ವೈರಲ್ ಆಗಿತ್ತು. ಏನಪ್ಪಾ ಅಂದ್ರೆ ಅಮ್ಮನ ಹತ್ರ ಕ್ವಶನ್ ಕೇಳೋದು ಏನಂದ್ರೆ, ಆಗುತ್ತೆ ಅಂದ್ರೆ ಬಲಗಡೆ ತಿರುಗು, ಆಗಲ್ಲ ಅಂದ್ರೆ ಎಡಗಡೆ ತಿರುಗು ಅಂತ. ಸೊ ಅದು ನಿಮ್ಗೆ ಜ್ಞಾಪಕಕ್ಕೆ ಬರ್ತಾ ಇರ್ಬೋದು ಅಂತ ಅನ್ಕೊಂಡಿದೀನಿ. ಅದನ್ನ ಮಾಡಿಸ್ಬೇಕು ಅಂದ್ರೆ ಒಂದು ಟಿಕೆಟ್ಗೆ 1000 ರೂಪಾಯಿ, ಅಂದ್ರೆ ಒಂದು ಪ್ರಶ್ನೆಗೆ 1000 ರೂಪಾಯಿ ಕೊಡ್ಬೇಕಂತೆ. ಇನ್ನೊಂದು ಪ್ರಶ್ನೆ ಏನಾದ್ರೂ ಕೇಳಬೇಕು ಅಂದ್ರೆ ಇನ್ನೊಂದು 1000 ರೂಪಾಯಿ ಕೊಟ್ಟು ಕೇಳಬೇಕಂತೆ. ಇಷ್ಟೆಲ್ಲ ಹೇಳಿದ್ಮೇಲೆ ನನಗನ್ನಿಸ್ತಾ ಇರೋದೇನಪ್ಪ ಅಂದ್ರೆ, ನಮ್ಮ ಹಿಂದೂ ಧರ್ಮ ಪವಿತ್ರವಾದ ಧರ್ಮ. ಅಂತ ಧರ್ಮಕ್ಕೆ ಇಂಥವರಿಂದ ಕಳಂಕ ತರುವ ಹೆಸರಾಗ್ತಾ ಇದೆ. ಅನ್ಯ ಧರ್ಮದವರು ಮಾತಾಡಿಕೊಳ್ಳುವ ರೀತಿ ಆಗ್ತಾ ಇದೆ. ನಮ್ಮ ಹಿಂದೂ ಧರ್ಮ ಸಾವಿರಾರು ವರ್ಷಗಳ ಇತಿಹಾಸ ಉಳ್ಳ ಧರ್ಮ. ಇಂತಹ ಧರ್ಮದ ಬಗ್ಗೆ ತಪ್ಪಾಗಿ ಬೇರೆ ಧರ್ಮದವರು ಮಾತಾಡಲು ದಾರಿ ಮಾಡಿಕೊಟ್ಟವರು ಇವರೇ. ಮತ್ತೆ ಇಲ್ಲಿ ಇನ್ನೊಂದೇನ್ ನಡೀತಾ ಇದೆ ಅಂದ್ರೆ, ಇವ್ರು ಮಾಡ್ತಿರೋ scam ನ ಯಾರಾದ್ರೂ ಎಕ್ಸ್ಪೋಸ್ ಮಾಡಿದ್ರೆ ಅವ್ರ ಬಗ್ಗೆ ಇಲ್ಲ ಸಲ್ಲದೆ ಇರೋದನ್ನ ಮಾತಾಡೋದು, ದುಡ್ಡು ಡಿಮ್ಯಾಂಡ್ ಮಾಡಿದ್ರು ಅಂತ ಸುಳ್ಳು ಹೇಳ್ತಾರೆ. ಸೊ ಮಿಸ್ಟರ್ NRA, ನಿಮ್ಗೆಲ್ಲ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರ್ಬೋದು, ಈ ಒಂದು scam ನ ಇವರೇ ಮೊದಲು ಎಕ್ಸ್ಪೋಸ್ ಮಾಡಿದ್ದು. ಇವರೇ ಮೊದಲು ಎಕ್ಸ್ಪೋಸ್ ಮಾಡಿರುವ ಕಾರಣ ಇವರ ಮೇಲೆ ಇಲ್ಲೇ ಸಲ್ಲದೆ ಇರುವ ಆರೋಪಗಳನ್ನ ಹಾಕಿ 800 ಸಬ್ಸ್ಕ್ರೈಬರ್ಸ್ ಇರುವ ಯೂಟ್ಯೂಬರು 2 ಲಕ್ಷ ಕೇಳಿದ್ರಂತೆ ವಿಡಿಯೋ ಡಿಲೀಟ್ ಮಾಡೋದಕ್ಕೆ ಅಂತ ಬೇರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ನ ಕರೆಸ್ಬಿಟ್ಟು ಬುರುಡೆ ಬಿಟ್ಕೊಂಡು ಓಡಾಡ್ತಿದ್ರು. ಸೊ ಆ ದೇವಸ್ಥಾನದ ಬಗ್ಗೆ ನನಗೆ ಪರ್ಸ್ನಲಿ ಕೋಪ ಅಥವಾ ಪರ್ಸನಲ್ ಗ್ರಜ್ ನನಗೆ ಏನೂ ಇಲ್ಲ. ಯಾಕಂದ್ರೆ ಅದೊಂದು ನಮ್ಮ ಹಿಂದೂ ಧರ್ಮದ ದೇವಸ್ಥಾನ. ಆ ದೇವಸ್ಥಾನನ ಮುಂದೆ ಇಟ್ಕೊಂಡು ಇವರು scam ಮಾಡ್ತಾ ಇರೋದು, business ಮಾಡ್ತಿರೋದು ನನಗೆ ಪರ್ಸ್ನಲಿ ಇಷ್ಟ ಆಗ್ಲೇ ಇಲ್ಲ. ನಾನು ಮತ್ತೆ ಎಲ್ಲೂ ಸುಳ್ಳು ಹೇಳಿಲ್ಲ. ಅಲ್ಲೋದ್ಮೇಲೆ ನನಗೆ ಏನ್ ಕಣ್ಣಿಗೆ ಬಿತ್ತೋ ಅದನ್ನ ಮಾತ್ರ ನಾನು ನಿಮಗ್ ತಿಳಿಸ್ತಾ ಇರೋದು ಅಷ್ಟೇ.
ಸೊ ಇಷ್ಟಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಎಲ್ಲ ಸತ್ಯತೆಯನ್ನು ತಿಳಿಸ್ಕೊಟ್ಟಿದ್ದೀನಿ.